ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 34ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಸಕಲ ದೇವರ ದೇವನು ನೀನಖಿಲ ಯೋಗಿಗಳೀಶನು, ನಿಖಿಲ ಭೂತಾದಿಗಳ ಬಾಧೆಯ ಸೇವೆಯಿಂದಲೇ ಕಳೆವನು. ಪ್ರೀತಿಯಂ ನೈವೇದ್ಯವನು ನಿಜ ಭಕ್ತನಿಂ ಸ್ವೀಕರಿಸುವೆ, ಆತ್ಮಹತ್ಯೋದ್ಯುಕ್ತವಾದವ ನಿಶ್ಚಯನ್ನೊಲಿದೀಯುವೆ. ಶ್ರೀ ಸಿದ್ಧಾರೂಢ ಭಗವಂತನೇ, ಎಲ್ಲ ಪ್ರಾಣಿಗಳ ಮೇಲೆ ನಿನ್ನ ಸತ್ತ ಇರುವುದು. ನಿನ್ನ ಸಗುಣ ರೂಪವನ್ನು ನೋಡಿದ ಮಾತ್ರದಿಂದ ಸಂಸಾರದ ಮಮತೆ ಎಲ್ಲ ಓಡಿ ಹೋಗುತ್ತದೆ. ಎಲ್ಲಿಯವರೆಗೆ ನಿನ್ನ ಚರಣಗಳನ್ನು ಕಾಣಲಿಲ್ಲ ಅಲ್ಲಿ ತನಕ ಸಂಸಾರವು ಬಹಳ ಕಠಿಣ ಅನಿಸುತ್ತದೆ. ನಿನ್ನ ಚರಣಗಳನ್ನು ಹೊಂದಿದ ಬಳಿಕ ಸಂಸಾರವನ್ನು ಯಾರು ಗಣನೆಗೆ ತರುವರು? ಒಮ್ಮೆ ಅಮೃತಪಾನ ಮಾಡಿದ ಮೇಲೆ ಮತ್ತೆ ಗಂಜಿ ಕುಡಿಯಬೇಕೆಂದು ಯಾರು ಇಚ್ಛಿಸುವರು? ಹಾಗೆಯೇ ಆನಂದ ಜನಕವಾಗಿರುವ ನಿನ್ನ ಪಾದಗಳನ್ನು ಯಾವ ಆತನು ಹೊಂದುವನೋ ಆತನು ಪುನಃ ಸಂಸಾರವನ್ನು ಇಚ್ಛಿಸಲಾರನು. ಸಂಸಾರವೆಂಬುದು ದುಃಖ ಸಾಗರವೇ ಆಗಿರುವುದು. ಅದರೊಳಗೆ ಇದ್ದುಕೊಂಡು ಯಾವ ಮನುಷ್ಯನು ಸುಖ ಭೋಗಿಸುವೆನೆಂದು ತಿಳಿಯುವನೋ ಅವನಿಗೆ ಪಾಮರನೆನ್ನತಕ್ಕದ್ದು. ವ್ಯರ್ಥವಾಗಿ ಆತನು ಸಂಸಾರದ ಭಾರವನ್ನು ಹೊರುತ್ತಿರುವನು. ಎಲ್ಲ ಶಾಸ್ತ್ರ ಪುರಾಣಾದಿಗಳು ಹೇಳುತ್ತವೆ ಮತ್ತು ಪ್ರತಿಯೊಂದು ಪ್ರಾಣಿಯು ಅನುಭವದಿಂದ ತಿಳಿಯುತ್ತದೆ. ಅದೇನೆಂದರೆ, ಜ್ಞಾನಿಯೊಬ್ಬನ ಹೊರತು ಇತರರು ಸಂಸಾರದಲ್ಲಿದ್ದು ದುಃಖ ಅನುಭವಿಸಲಿಲ್ಲ ಎಂಬ ಹಾಗೆ ಇಲ್ಲವೇ ಇಲ್ಲ. ಜ್ಞಾನಿಗೆ ಸಂಸಾರ ಕಾಣಿಸುತ್ತಿದ್ದರೂ ಅದು ಮಿಥ್ಯೆಯಾಗಿದೆ ಎಂಬ ಬುದ್ಧಿಯಿಂದ ವ್ಯವಹಾರದಲ್ಲಿ ವರ್ತಿಸುವನು. ನಾಟಕದೊಳಗೆ ವೇಷಧಾರಿಯು ಹೇಗೆ ನಟಿಸುವನೋ ಅದೇ ಪ್ರಕಾರ ಜ್ಞಾನಿಯು ಸಂಸಾರ ಮಾಡುತ್ತಿರುವನು. ಆತನ ಬುದ್ಧಿಯೊಳಗೆ ರಾಗ ದ್ವೇಷಗಳಿಲ್ಲದ್ದರಿಂದ ಚಿತ್ರಪಟ ಸಮಾನವಾಗಿ ಈ ಜಗತ್ತನ್ನು ನೋಡುತ್ತಿದ್ದಾನೆ.
ಕರ್ಮ ಮಾಡುತ್ತಿದ್ದರೂ ಆತನಿಗೆ ಲೇಷ ಮಾತ್ರವೂ ಕರ್ತೃತ್ವ ಭಾವವಿಲ್ಲ. ಆತನ ಮೋಹವೆಲ್ಲ ನಿಶ್ಶೇಷವಾಗಿ ಹೋಗಿರುತ್ತದೆ. ಸಂಸಾರದಲ್ಲಿ ಮೋಹವೇ ಎಲ್ಲ ದುಃಖಕ್ಕೆ ಮೂಲವಾಗಿರುವುದು. ಅದರ ನಾಶದಿಂದ ಸಂಸಾರವು ಸುಖಮಯವಾಗಿರುವುದು. ಆದರೆ ಆತ್ಮಜ್ಞಾನದ ವಿನಃ ಈ ಮೋಹಪಟಲವು ಸಂಪೂರ್ಣವಾಗಿ ನಾಶವಾಗುವುದಿಲ್ಲ. ಇಂಥ ಮಹತ್ತರವಾದ ಆತ್ಮಜ್ಞಾನವು ಸದ್ಗುರುವಿನ ಹತ್ತಿರ ಇರುತ್ತದೆ. ಅದನ್ನು ಬೇಕಾದವರಿಗೆ ಆತನಿಂದ ಪಡೆದುಕೊಳ್ಳಲಿಕ್ಕೆ ಬರುವುದು. ದೀನ ಭಾವದಿಂದ ಶರಣು ಬಂದ ಭಕ್ತರಿಗೆ ಆತನು ಈ ಜ್ಞಾನವನ್ನು ಕೊಡುತ್ತಾನೆ. ಆ ಸದ್ಗುರುವಾದ ಸಿದ್ಧ ದಯಾಗನನು ಹುಬ್ಬಳ್ಳಿಯೊಳಗೆ ಬಂದು ಇರುತ್ತಿದ್ದು, ಜಾತಕ ಪಕ್ಷಿಗಳಿಗೆ ಮೇಘದಂತೆ ಜ್ಞಾನ ಬೇಡುವವರಿಗೆ ಜ್ಞಾನವನ್ನ ಅರ್ಪಿಸುತ್ತಾನೆ. ಈಗ ಚರಿತ್ರ ಕಥನವನ್ನ ಕೇಳುವಂಥವರಾಗಿರಿ. ಈ ಸಿದ್ಧ ಸದ್ಗುರುವಿನ ಅನಂತರಾಗಿರುವ ಗುಣಗಳನ್ನು ಶ್ರವಣ ಮಾಡಿದ ಮಾತ್ರದಿಂದ ಮನವೇ ಉನ್ಮನವಾಗಿ ಅಲ್ಲಿ ಜೀವನು ಜ್ಞಾನವನ್ನ ಹೊಂದುತ್ತಾನೆ. ಕೊಂಕಣದೊಳಗೆ ಬ್ರಾಹ್ಮಣ ದಂಪತಿಗಳಿದ್ದರು. ಆ ಪೈಕಿ ಸ್ತ್ರೀಗೆ ಭೂತ ಉಪದ್ರವವಾಗಿದ್ದು ಏನು ಮಂತ್ರೌಷಧಿಗಳನ್ನು ಮಾಡಿದರೂ ಆ ವಿಪತ್ತು ಕಳಿಯಲಾಗದೆ ನರಸೋಬ ವಾಡಿಗೆ ಹೋಗುವಂಥವರಾದರು. ವಾಡಿಗೆ ಹೋಗಿ ನರಸಿಂಹ ಸರಸ್ವತಿ ಸ್ಥಾನದಲ್ಲಿ ಪ್ರಾರ್ಥಿಸಿದ್ದೇನೆಂದರೆ, ಸ್ತ್ರೀಯು ದೇಹ ಸ್ಥಿತಿಯು ನೆಟ್ಟಗಾದರೆ 100 ರೂಪಾಯಿಗಳನ್ನು ಚರಣಕ್ಕೆ ಅರ್ಪಿಸುವೆವು. ಹೀಗೆ ಪ್ರಾರ್ಥಿಸಿ ಅಲ್ಲಿ ಪ್ರೇಮದಿಂದ ದೇವರ ಸೇವಾ ಮಾಡುತ್ತಾ ಇರುತ್ತಿದ್ದರು. ಕೆಲವು ಕಾಲ ಸೇವಾ ಮಾಡಿದ ಮೇಲೆ ಒಂದಾನೊಂದು ರಾತ್ರಿ ಆ ಸ್ತ್ರೀಯು ಮಲಗಿದ್ದಾಗ ನರಸೋಬನು ಸ್ವಪ್ನದಲ್ಲಿ ಬಂದು ಹೇಳಿದ್ದೇನೆಂದರೆ, ನೀನು ಬೇಗನೆ ಇಲ್ಲಿಂದ ಹೊರಟು ಹುಬ್ಬಳ್ಳಿಯಲ್ಲಿರುವ ಶ್ರೀ ಸಿದ್ಧಾರೂಢರ ಕಡೆಗೆ ಹೋಗು. ನಾನೇ ಅಲ್ಲಿ ಸ್ವಶರೀರ ಧಾರಣ ಮಾಡಿ ಸಿದ್ಧಾರೂಢರ ರೂಪದಿಂದ ಇದ್ದೇನೆ. ಆ ರೂಪದಿಂದಿರುವ ನನ್ನನ್ನು ನೀನು ಸೇವಿಸಿದ್ದಾದರೆ ನಿನ್ನ ಮೇಲೆ ತುಷ್ಟನಾಗಿ ನಿಶ್ಚಯವಾಗಿ ಕೃಪಾ ಮಾಡುವೆನು. ಈ ಪ್ರಕಾರ ಅಭಯ ವಚನವನ್ನ ಕೇಳಿ ಆ ಸ್ತ್ರೀಯು ನಿದ್ರೆಯಿಂದ ಎಚ್ಚೆತ್ತು ಪತಿಗೆ ಎಬ್ಬಿಸಿ ಸ್ವಪ್ನ ವೃತ್ತಾಂತವನ್ನ ಹೇಳಿ ಈಗಲೇ ಹುಬ್ಬಳ್ಳಿಗೆ ಹೋಗೋಣ ಎಂದಳು. ನರಸೋಬನಿಗೆ ನಮಸ್ಕರಿಸಿ ಆ ದಂಪತಿಗಳು ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರನ್ನ ಕಂಡು ಅತ್ಯಂತ ಪ್ರೇಮಯುಕ್ತರಾಗಿ ಅವರ ಪಾದಕ್ಕೆ ಬಿದ್ದು ತಮ್ಮ ವೃತ್ತಾಂತವನ್ನೆಲ್ಲ ನಿವೇದಿಸಿ ಸ್ತ್ರೀಯು ಅನ್ನುತ್ತಾಳೆ, ನನ್ನ ರೋಗ ನಿವಾರಣಾರ್ಥ ನರಸೋಬನು ನಿಮ್ಮ ಪಾದಕ್ಕೆ ನನ್ನನ್ನು ಕಳುಹಿಸಿರುವನು. ನಿಮ್ಮ ಕೃಪೆಯಿಂದ ನಾವು ಕೃತಾರ್ಥರಾಗುವೆವು. ಈ ವಚನವನ್ನ ಕೇಳಿ ಸಿದ್ಧ ಸದ್ಗುರುಗಳು ಇಲ್ಲಿಯೇ ಇದ್ದು ನಿತ್ಯದಲ್ಲಿಯೂ ಭಜನೆ ಮಾಡುತ್ತಿದ್ದರೆ ಮನಸ್ಸು ಸಮಾಧಾನ ಹೊಂದಿ ಎಲ್ಲ ಪೀಡೆ ನಿವಾರಣೆಯಾಗುವುದು ಎಂದು ಹೇಳಿದ ವಾಕ್ಯವನ್ನ ಕೇಳಿ ಅವರ ಆಜ್ಞೆಯಂತೆ ಆ ದಂಪತಿಗಳು ನಿತ್ಯ ಭಜನಾನಂದವನ್ನು ಅನುಭವಿಸುತ್ತಾ ಪ್ರೇಮದಿಂದ ಇತರ ಗುರು ಸೇವಾದಿಗಳನ್ನು ಮಾಡುತ್ತಾ ಇದ್ದರು. ಇದರಿಂದ ಅವರ ಚಿತ್ತಕ್ಕೆ ಬಹಳ ಸಮಾಧಾನವಾಯಿತು. ಅದರ ಮೇಲೆ ಮಹಾತ್ಮರ ಪವಿತ್ರವಾದ ಸನ್ನಿಧಿ, ಇದರಿಂದ ಸರ್ವ ಮಾನಸಿಕ ವ್ಯಥೆಯು ನಾಶ ಹೊಂದುವುದು. ಶ್ರವಣದಿಂದ ದೇಹಬುದ್ಧಿಯು ನಿರಸನವಾಗಿ ಅವರ ಚಿತ್ತವು ಶುದ್ಧಿಯನ್ನ ಹೊಂದಿತು.
ಸ್ತ್ರೀಯ ಭೂತ ಬಾಧೆಯೂ ಸಹ ನಿಶ್ಶೇಷವಾಗಿ ಹೋಯಿತು ಮತ್ತು ಅವರು ಬಹಳ ಆನಂದಯುಕ್ತರಾದರು. ಸಿದ್ಧ ಚರಣಗಳಿಗೆ ನಮನ ಮಾಡಿ ಆ ಸ್ತ್ರೀ ಎನ್ನುತ್ತಾಳೆ, ಹೇ ದಯಾಳುವಾದ ಸಿದ್ಧನಾಥನೇ, ನಿನ್ನ ಕೃಪೆಯಿಂದ ಸರ್ವವ್ಯಥೆ ನಾಶವಾಯಿತು. ಆದರೆ ನಿನ್ನ ಚರಣ ಪ್ರೇಮದಿಂದ ನಾವು ಭರಿತರಾಗಿ ಊರಿಗೆ ಹೋಗಬೇಕೆಂದು ನಮಗೆ ಅನಿಸುವುದಿಲ್ಲ. ಹೀಗಂದದ್ದನ್ನ ಸದ್ಗುರುಗಳು ಕೇಳಿ ಸಂತೋಷದಿಂದ ಆ ದಂಪತಿಗಳನ್ನ ಕುರಿತು ಅನ್ನುತ್ತಾರೆ, ನೀವು ನಿಮ್ಮ ಗ್ರಾಮಕ್ಕೆ ಹೋಗಿ ಇದೇ ಪ್ರೇಮವನ್ನ ಮನಸ್ಸಿನಲ್ಲಿ ಹಿಡಿದು ನಿರಂತರ ಸದ್ಗುರು ಚರಣಗಳನ್ನ ಚಿಂತಿಸುವವರಾಗಿರಿ. ಈ ಪ್ರಕಾರ ಸದ್ಗುರು ವಚನವನ್ನ ಕೇಳಿ ಆ ದಂಪತಿಗಳು ಆನಂದದಿಂದ ಅವರ ಚರಣಕ್ಕೆ ನಮಿಸಿ ಆಜ್ಞೆಯನ್ನ ಪಡೆದುಕೊಂಡು ತಮ್ಮ ಗ್ರಾಮವನ್ನ ಕುರಿತು ಹೊರಟು ಹೋಗುವಂತವರಾದರು. ತಮ್ಮ ಊರಿಗೆ ಪ್ರಾಪ್ತರಾಗಿ ಮನಸ್ಸಿನಲ್ಲಿ ಚಿಂತೆ ಮಾಡುತ್ತಾರೆ. 100 ರೂಪಾಯಿಗಳನ್ನು ಕೊಡುವೆವು ಎಂದು ನರಸೋಬನಿಗೆ ಪ್ರಾರ್ಥಿಸಿದ್ದೆವು. ಆದರೆ ಈಗ ಶ್ರೀ ಸಿದ್ಧಾರೂಢರ ಕೃಪೆಯಿಂದ ಗುಣ ಬಂದಿರುವಾಗ ರೂಪಾಯಿ ಯಾರಿಗೆ ಕೊಡಬೇಕು ಎಂಬ ಸಂಶಯವಿದೆ. ಹೀಗೆ ಚಿಂತಿಸುತ್ತಾ ಮಲಗಿದ್ದಾಗ ಸ್ವಪ್ನದಲ್ಲಿ ಸ್ತ್ರೀಗೆ ನರಸೋಬನು ಕಾಣಿಸಿಕೊಂಡು ಹೇಳಿದ್ದೇನೆಂದರೆ, ನೀವು ಬೇಡಿಕೊಂಡ ಹಣವನ್ನ ಸಿದ್ಧಾರೂಢರಿಗೆ ಕೊಡು. ಹೀಗಂದು ಆ ಮಹಾತ್ಮನು ಅಂತರ್ಧಾನವನ್ನ ಹೊಂದುವಂಥವನಾದನು. ಆಗ ಸ್ತ್ರೀಯು ಪತಿಗೆ ನನ್ನ ಸ್ವಪ್ನದಲ್ಲಿ ನರಸೋಬನು ಬಂದು ಹರಿಕೆ ಹಣವನ್ನು ಸಿದ್ಧಾರೂಢರಿಗೆ ಕೊಡಬೇಕೆಂದು ಹೇಳಿರುತ್ತಾನೆ ಎಂದು ಅಂದಳು. ಪತಿಯಾದರೂ ಅದು ಮಹಾ ಆಜ್ಞೆ ಎಂದು ಸ್ತ್ರೀ ಸಮೇತ ಆ ಕೂಡಲೇ ಹುಬ್ಬಳ್ಳಿಗೆ ಹೊರಟು ಬಂದು ಸಿದ್ಧಾರೂಢರಿಗೆ ಭೇಟಿಯಾಗಿ ಇಬ್ಬರು ದೈನ್ಯ ಭಾವದಿಂದ ಪ್ರಾರ್ಥಿಸುತ್ತಾರೆ. ಹೇ ಪ್ರಭು, ಸ್ತ್ರೀಗೆ ಆರೋಗ್ಯವಾದರೆ 100 ರೂಪಾಯಿಗಳನ್ನ ನರಸೋಬನಿಗೆ ಅರ್ಪಿಸುವೆವು ಎಂದು ಹರಿಕೆಯನ್ನ ಬೇಡಿಕೊಂಡಿದ್ದೆವು. ಆದರೆ ನಿಮ್ಮ ಕೃಪೆಯಿಂದ ಬಾಧೆಯು ನಿವಾರಣವಾಯಿತು. ಈಗ ಹಣವನ್ನು ಯಾರಿಗೆ ಕೊಡಬೇಕೆಂದು ಚಿಂತೆ ಮಾಡುತ್ತಿರುವಾಗೆ ಸ್ವಪ್ನದಲ್ಲಿ ನರಸೋಬನು ಬಂದು ಹರಿಕೆ ಹಣವನ್ನು ತಮಗೆ ಅರ್ಪಿಸಬೇಕೆಂದು ಆಜ್ಞೆ ಮಾಡಿದನು. ಆದ್ದರಿಂದ ಆ ಹಣವನ್ನು ಕೊಡುವ ಉದ್ದೇಶದಿಂದ ಇಲ್ಲಿಗೆ ಈಗ ಬಂದಿರುವೆವು. ಹೀಗಂದು 100 ರೂಪಾಯಿಗಳನ್ನು ಸದ್ಗುರು ಚರಣಗಳಲ್ಲಿಟ್ಟು ಅವರ ಆಶೀರ್ವಾದವನ್ನ ಪಡೆದುಕೊಂಡು ತಮ್ಮ ಸ್ವಗ್ರಾಮಕ್ಕೆ ಹೋಗುವಂತವರಾದರು. ಅವರು ಸದ್ಗುರು ಭಜನವನ್ನು ಅಖಂಡ ಮಾಡುತ್ತಾ ಆತನ ಪಾದದಲ್ಲಿ ಅವರಿಗೆ ಅನನ್ಯ ಭಕ್ತಿ ಉತ್ಪನ್ನವಾಯಿತು. ಇವರು ಸಕಾಮ ಭಕ್ತಿಯನ್ನ ಆರಂಭಿಸಿದ್ದರು. ನಿಷ್ಕಾಮ ಭಕ್ತಿಯು ಪ್ರಾಪ್ತವಾಗಿ ಆ ದಂಪತಿಗಳು ಧನ್ಯರಾದರು. ಸದ್ಗುರುಗಳ ಸನ್ನಿಧಿ ಮಾತ್ರದಿಂದ ಸಕಾಮವಿದ್ದ ಮನಸ್ಸು ನಿಷ್ಕಾಮವಾಗಿ ಹೋಗುವುದು. ಆತನ ಅನುಗ್ರಹವಾದ ಬಳಿಕ ಸ್ವರೂಪಾನುಭವವೂ ಬರುವುದು.
ಹುಬ್ಬಳ್ಳಿ ನಗರದಲ್ಲಿ ನಿರುಪಾದಪ್ಪನೆಂಬ ಭಕ್ತನಿದ್ದನು. ಆತನು ಜೀವಿಕಾವೃತ್ತಿ ಏನೊಂದು ಮಾಡದೆ ತನ್ನ ಅಣ್ಣನ ಮನೆಯಲ್ಲಿ ಊಟ ಮಾಡುತ್ತಿದ್ದನು. ಸಿದ್ಧಾರೂಢರ ಮೇಲೆ ಆತನಿಗೆ ಬಹಳ ಶ್ರದ್ಧೆ ಇರುತ್ತಿದ್ದು ನಿತ್ಯ ಮಠಕ್ಕೆ ಬರುತ್ತಿದ್ದು ಕೆಲಸವನ್ನ ಬಿಟ್ಟು ಮಠದಲ್ಲೇ ಹೊತ್ತು ಕಳೆಯುತ್ತಾನೆಂದು ಮನೆಯಲ್ಲಿ ಎಲ್ಲರಿಗೂ ಆತನಿಗೆ ದೂಷಿಸುತ್ತಿದ್ದರು. ಒಂದು ಕಾಲದಲ್ಲಿ ಆತನು ಬಂದು ಮಾಡಿದ ಪ್ರಾರ್ಥನೆಯಿಂದ ಸದ್ಗುರುಗಳು ನಿರುಪಾದಪ್ಪನನ್ನ ಕುರಿತು, ನೀನು ಕೆಲಸವನ್ನು ಬಿಟ್ಟು ಮಠಕ್ಕೆ ಬರಬಾರದು ಎಂದು ಆಜ್ಞೆ ಮಾಡಿದರು. ಸದ್ಗುರುಗಳ ವಚನವೇ ಪ್ರಮಾಣವೆಂದು ತಿಳಿದು ಆ ನಿರುಪಾದಪ್ಪನು ಜೀವಿಕಾವೃತ್ತಿಯನ್ನ ಸ್ವೀಕರಿಸಿದನು. ಒಂದು ದಿನ ಆತನು ಅಣ್ಣನಿಗೆ ಹೇಳಿದ್ದೇನೆಂದರೆ, ನಾನು ನಿತ್ಯದಲ್ಲಿಯೂ ಸಿದ್ಧಾರೂಢರಿಗೆ ನೈವೇದ್ಯ ಒಯ್ದು ಕೊಡುವೆನು. ಹೀಗೆ ಅಂದದ್ದು ಕೇಳಿ ಆ ಬಂಧು ಇವನಿಗೆ ಬೈದು, ನೀನು ನಿತ್ಯದಲ್ಲಿ ಹೀಗೆ ಮಾಡಿದರೆ ಮನೆಯನ್ನು ಹಾಳು ಮಾಡುವಿ ಎಂದು ಅಂದನು. ನಿರುಪಾದಪ್ಪನ ಮನಸ್ಸಿನಲ್ಲಿ ನಿತ್ಯದಲ್ಲಿಯೂ ಸದ್ಗುರುಗಳಿಗೆ ಪ್ರೇಮದಿಂದ ಉಣ್ಣಿಸಬೇಕೆಂದಿತ್ತು. ಆದರೆ ಈಗ ಅಣ್ಣನ ಪ್ರತಿಬಂಧಕ ಬಂದದ್ದರಿಂದ ತನಗೆ ನೀಡಿದ್ದರ ಅರ್ಧ ಭಾಗವನ್ನಾದರೂ ಸದ್ಗುರುಗಳಿಗೆ ಅರ್ಪಿಸಬೇಕೆಂದು ನಿಶ್ಚಯಿಸಿದನು. ಹೀಗೆ ನಿಶ್ಚಯವನ್ನು ಮಾಡಿ ನಿತ್ಯ ತಾನು ಊಟಕ್ಕೆ ಕುಳಿತಿರುವಾಗ ತನಗೆ ನೀಡಿದ್ದರ ಅರ್ಧ ಭಾಗವನ್ನ ಗುಪ್ತ ಮಾಡಿ ಇಟ್ಟು ಭೋಜನಾನಂತರ ಆ ಅನ್ನವನ್ನು ತೆಗೆದುಕೊಂಡು ಸಿದ್ಧಾಶ್ರಮಕ್ಕೆ ಓಡುತ್ತಾ ಮಠದೊಳಗೆ ಅದನ್ನು ತೆಗೆದುಕೊಂಡು ಹೋಗಿ ಸದ್ಗುರುಗಳಿಗೆ ಅರ್ಪಿಸುವನು. ಆತನ ಆ ಪ್ರೇಮದ ಅನ್ನದೊಳಗಿಂದ 4 ಗ್ರಾಸಗಳನ್ನ ಸದ್ಗುರುಗಳು ಸೇವಿಸಿ ಬಹಳ ಆನಂದ ಪಡುತ್ತಿದ್ದರು. ಒಮ್ಮೆ ನಿರುಪಾದಪ್ಪನ ಅಣ್ಣನು ಸದ್ಗುರುಗಳಿಗೆ ಭೇಟಿಯಾದಾಗ ಸಿದ್ಧರು ಆತನನ್ನ ಕುರಿತು, ನೀನು ನಿತ್ಯ ಮಠಕ್ಕೆ ಯಾತಕ್ಕೆ ನೈವೇದ್ಯವನ್ನ ಕಳುಹಿಸುತ್ತಿ, ಮನೆಯಲ್ಲಿರುವ ಮೂರ್ತಿಗೆ ನೈವೇದ್ಯ ತೋರಿಸಬೇಕು ಎಂದು ಅಂದದ್ದು ಕೇಳಿ, ನಾನು ಮಠಕ್ಕೆ ನೈವೇದ್ಯ ಎಂದೂ ಕೂಡ ಕಳುಹಿಸಲಿಲ್ಲ ಎಂದು ಅಂದನು. ಆಗ ಸದ್ಗುರುಗಳು, ನಿನ್ನ ತಮ್ಮ ನಿರುಪಾದಪ್ಪನು ನಿತ್ಯ ಅನ್ನ ತೆಗೆದುಕೊಂಡು ಬರುತ್ತಾನೆ ಅಂದರು. ಆಗ ಆತನು ಮನೆಗೆ ಹೋಗಿ ನಿರುಪಾದಪ್ಪನಿಗೆ, ನಾಳಿನಿಂದ ನೀನು ಮಠಕ್ಕೆ ನೈವೇದ್ಯ ಒಯ್ದರೆ ನಿನಗೆ ಸದ್ಗುರುಗಳ ಆಣೆ ಇರುವುದು, ನೈವೇದ್ಯ ಒಯ್ಯಬಾರದು ಎಂದು ಹೇಳಿದನು. ನಿರುಪಾದಪ್ಪನು ಬಹಳ ಭೋಳೆ ಸ್ವಭಾವದವನಿದ್ದು ಕಪಟವೇನೆಂದು ಆತನಿಗೆ ತಿಳಿಯುತ್ತಿದ್ದಿಲ್ಲ. ಆತನು ಅಣ್ಣನನ್ನು ಕುರಿತು, ನನಗೆ ನೀಡಿದ್ದರೊಳಗಿಂದ ನಾನು ಅರ್ಧ ಭಾಗವನ್ನ ಸದ್ಗುರುಗಳಿಗೆ ಅರ್ಪಿಸುತ್ತಿದ್ದೆ ಎಂದು ಅಂದದ್ದು ಕೇಳಿ ಅಣ್ಣನು, ಹಾಗಾದರೆ ನೀನು ಹೆಚ್ಚಿಗೆ ನೀಡಿಸಿಕೊಂಡು ಉಣ್ಣುತ್ತಿದ್ದಿ ಎಂದು ಹೇಳಿದ್ದನ್ನ ಕೇಳಿ ನಿರುಪಾದಪ್ಪನು ಅತ್ಯಂತ ಚಿಂತಾಕ್ರಾಂತನಾದನು. ಮರುದಿವಸ ಅಣ್ಣನು ಬಂದು ನೋಡುವಾಗೆ ನಿರುಪಾದಪ್ಪನಿಗೆ ಉಣ್ಣಲಿಕ್ಕೆ ನೀಡಿತ್ತು. ಆದರೆ ಆತನು ಉಣ್ಣಲೊಲ್ಲನು. ಅಣ್ಣನು ವಿಚಾರಿಸಿದಾಗ ನಿರುಪಾದಪ್ಪನು ನೈವೇದ್ಯ ಸಿದ್ಧಾರೂಢರಿಗೆ ಇಲ್ಲೇ ಅರ್ಪಣೆ ಮಾಡಿಯೇ ಉಣ್ಣುವೆನು ಎಂದೆನ್ನುತ್ತಾ ತನಗೆ ಬಡಿಸಿದ ತಾಟು ತೆಗೆದುಕೊಂಡು ಏಕಾಂತ ಸ್ಥಾನಕ್ಕೆ ಹೋದನು.
ಒಂದು ಕೋಣೆಯೊಳಗೆ ಹೋಗಿ ಸಿದ್ಧ ಸಮರ್ಥನನ್ನ ಕುರಿತು, ಹೇ ದಯಾಳುವೆ, ಹೇ ಸಿದ್ಧಮೂರ್ತಿಯೇ, ನಿನ್ನ ವಿನಃ ನನಗೆ ಮತ್ತೊಬ್ಬ ಮಿತ್ರನ್ಯಾವನಿದ್ದಾನೆ? ಆದ್ದರಿಂದ ಈ ಸಮಯದಲ್ಲಿ ಓಡುತ್ತಾ ಬರುವಂಥವನಾಗು. ಹೇ ಗುರುರಾಯನೇ, ನಿನಗೆ ನಿತ್ಯದಲ್ಲಿಯೂ ಅನ್ನವನ್ನು ಕೊಡುತ್ತಿದ್ದೆ. ಆದರೆ ನನ್ನ ಅಣ್ಣನು ನನಗೆ ನಿನ್ನ ಆಣೆಯನ್ನ ಹಾಕಿ ಪ್ರತಿಬಂಧಕ ಮಾಡಿರುವನು. ಆದ್ದರಿಂದ ನೀನೇ ಇಲ್ಲಿ ತನಕ ಬಂದು ನೈವೇದ್ಯವನ್ನ ಉಣ್ಣುವಂಥವನಾಗು. ನೀನು ಒಂದು ವೇಳೆ ಬಾರದಿದ್ದರೆ ನಾನು ಉಣ್ಣಲಿಕ್ಕಿಲ್ಲ ನೋಡು. ಹೇ ಪ್ರಾಣಸಖನೇ, ತೀವ್ರವಾಗಿ ಬಾ, ಇಲ್ಲದಿದ್ದರೆ ನಾನು ಈಗಲೇ ಪ್ರಾಣವನ್ನ ಕೊಡುವೆನು ಎಂದು ಹೇಳಿ ಕೆಲವು ಹೊತ್ತು ದಾರಿ ನೋಡಿದನು. ಸದ್ಗುರು ಬಾರದೇ ಇರುವುದನ್ನ ನೋಡಿ ಮೇಲಿದ್ದ ತೊಲೆಗೆ ಹತ್ತಿ ಅಲ್ಲಿ ಹಗ್ಗ ಕಟ್ಟಿ ಮತ್ತೊಂದು ತುದಿಯನ್ನ ಉರುಳು ಮಾಡಿ ತನ್ನ ಕೊರಳಿಗೆ ಹಾಕಿಕೊಂಡು ಕೆಳಗೆ ಹಾರಲಿಕ್ಕೆ ಸಿದ್ಧನಾಗಿ ಅನ್ನುತ್ತಾನೆ, ಹೇ ಸಿದ್ಧಾರೂಢ, ನಿನಗೆ ಇವತ್ತು ನೈವೇದ್ಯ ಯಾರು ಕೊಟ್ಟಿರಲಿಕ್ಕಿಲ್ಲ, ನೀನು ಉಪವಾಸ ಇರುವಿ. ಆದ್ದರಿಂದ ನಾನು ಹೇಳುವುದೇನೆಂದರೆ ನೀನು ಇಲ್ಲಿಗೆ ಬಂದು ನೈವೇದ್ಯವನ್ನ ಸ್ವೀಕರಿಸು, ಇಲ್ಲವಾದರೆ ನಿನಗೋಸ್ಕರ ಈಗಿಂದೀಗಲೇ ಪ್ರಾಣವನ್ನು ಕಳಕೊಳ್ಳುವೆನು. ಹೀಗೆಂದು ಆ ನಿರುಪಾದಪ್ಪನು ತೊಲೆಯ ಮೇಲಿಂದ ಕೆಳಕ್ಕೆ ಹಾರಿದನು. ಆ ಕೂಡಲೇ ಸದ್ಗುರು ಅಲ್ಲೇ ಪ್ರಕಟನಾಗಿ ಆತನನ್ನ ಮೇಲಿಂದ ಮೇಲೆ ಹಿಡಿದು ಅವನ ಕಂಠದೊಳಗಿಂದ ಉರುಳನ್ನು ಬಿಚ್ಚಿ ನೆಲಕ್ಕೆ ಮೆಲ್ಲನೆ ಇಳಿಸಿದನು. ಆಗ ಸದ್ಗುರುವನ್ನು ಕುರಿತು ನಿರುಪಾದಪ್ಪನು, ನೀನು ಚಲೋ ಬಂದಿ, ನೀನು ನನ್ನ ಗೆಳೆಯನೆಂಬುದು ಸತ್ಯವು. ಈಗ ತ್ವರೆ ಮಾಡಿ ನೈವೇದ್ಯವನ್ನ ಸ್ವೀಕರಿಸು ಹೇ ದಯಾಳುವೆ ಎಂದು ಈ ಪ್ರಕಾರ ಅಂದು ಆತನು ಸಿದ್ಧರ ಮುಂದೆ ನೈವೇದ್ಯವನ್ನ ತಂದಿಟ್ಟು ತನ್ನ ಕೈಯಿಂದಲೇ ಸದ್ಗುರು ಮುಖದಲ್ಲಿ ಗ್ರಾಸಗಳನ್ನು ಹಾಕುತ್ತಿದ್ದನು. ನಿರುಪಾದಪ್ಪನ ಹೃದಯದಲ್ಲಿ ಆನಂದವು ತುಂಬಿ ತ್ರಿಭುವನದಲ್ಲಿ ಹಿಡಿಸಲಾರದಂತಾಯಿತು. ಆಮೇಲೆ ನಿರುಪಾದಪ್ಪನಿಗೆ ಉಣ್ಣಿಸಿ ಸದ್ಗುರುಗಳು ಹೊರಗೆ ಬಂದು ಅದೃಶ್ಯರಾದರು. ಮತ್ಯಾರೂ ಅವರನ್ನು ಕಾಣಲಿಲ್ಲ. ಈ ಪ್ರಕಾರ ನಿತ್ಯದಲ್ಲಿಯೂ ನಿರುಪಾದಪ್ಪನು ಉಣ್ಣುವಾಗ ಸದ್ಗುರುವು ನೈವೇದ್ಯ ತೆಗೆದುಕೊಳ್ಳಲಿಕ್ಕೆ ಬರುತ್ತಿದ್ದನು. ಒಂದಾನೊಂದು ದಿನ ನಿರುಪಾದಪ್ಪನ ಅಣ್ಣನು ಆತನು ಏನು ಮಾಡುತ್ತಾನೆಂದು ನೋಡಲಿಕ್ಕೆ ಗುಪ್ತನಾಗಿ ನಿಂತಿರುವಾಗ ಸದ್ಗುರುಗಳು ಸಾಕ್ಷಾತ್ ಪ್ರಕಟರಾಗಿ ನಿರುಪಾದಪ್ಪನು ಅವರ ಮುಖದಲ್ಲಿ ಗ್ರಾಸ ಹಾಕುತ್ತಿರುವುದನ್ನ ಕಂಡು ಬಹಳ ಆಶ್ಚರ್ಯಚಕಿತನಾಗಿ ಓಡಿ ಬಂದು ಸದ್ಗುರು ಪಾದವನ್ನ ಗಟ್ಟಿಯಾಗಿ ಹಿಡಿದು, ತ್ರಾಹಿ ತ್ರಾಹಿ, ನಾನು ಮಹಾಮೂರ್ಖನು, ಮಂದಮತಿಯೂ ಇರುತ್ತೇನೆ. ನಿನ್ನ ಅಗಾಧ ಮಹಿಮೆಯನ್ನ ನಾನು ತಿಳಿಯಲಾರದೆ ಹೋದೆನು. ನಿರುಪಾದಪ್ಪನು ಧನ್ಯನಿದ್ದಾನೆ, ಅವನ ಸಂಗತಿಯಿಂದ ನಾನಾದರೂ ಧನ್ಯನಾದೆನು. ಈತನಿಗೆ ನಿನ್ನ ಮೇಲೆ ಅನನ್ಯ ಭಕ್ತಿ ಇರುವುದು, ಆದ್ದರಿಂದ ಇವನನ್ನು ನಿನ್ನ ಮಠಕ್ಕೆ ಕರೆದುಕೊಂಡು ಹೋಗು. ನಾನಾದರೂ ನಿಮ್ಮಿಬ್ಬರಿಗೋಸ್ಕರ ನಿತ್ಯದಲ್ಲಿಯೂ ನೈವೇದ್ಯವನ್ನ ಅಲ್ಲಿಗೆ ತರುವೆನು. ಇನ್ನು ಮೇಲೆ ಈತನಿಗೆ ಉದ್ಯೋಗ ಮಾಡಲಿಕ್ಕೆ ಹೇಳುವುದಿಲ್ಲ. ಈತನ ಬಂಧುತ್ವದಿಂದ ನನಗೆ ಧನ್ಯತ್ವ ಪ್ರಾಪ್ತವಾಯಿತು.
ಹೇ ಸಿದ್ಧರಾಯನೇ, ನೀನಾದರೂ ಕೃಪೆ ಮಾಡಿ ಇಲ್ಲಿಗೆ ಬಂದು ನಮ್ಮ ಗೃಹವನ್ನು ಪವಿತ್ರ ಮಾಡಿದಿ ಎಂದು ಹೇಳಿದನು. ಆಗ ಸದ್ಗುರುಗಳು, ನನ್ನನ್ನು ಬಿಟ್ಟು ಇವನು ತಾಳಲಾರನು, ಆದ್ದರಿಂದ ಈತನನ್ನು ಸಿದ್ಧಾಶ್ರಮಕ್ಕೆ ಕರೆದುಕೊಂಡು ಹೋಗುವೆನು, ಅಲ್ಲಿಯೇ ಸೇವೆ ಮಾಡಿಕೊಂಡಿರಲಿ ಎಂದು ನುಡಿದ ಅಮೃತ ವಚನವನ್ನ ಕೇಳಿ ನಿರುಪಾದಪ್ಪನು ಮನಸ್ಸಿನಲ್ಲಿ ಅತ್ಯಂತ ಹರ್ಷವನ್ನ ಹೊಂದಿ, ಇವತ್ತು ನನ್ನ ಪುಣ್ಯವು ಉದಯವಾಯಿತು, ಪುಣ್ಯ ಸ್ಥಾನಕ್ಕೆ ನಾನು ಪ್ರಾಪ್ತನಾದೆ. ಇವತ್ತಿನಿಂದ ಸಿದ್ಧಾರೂಢರ ಸಮೀಪವೇ ಇದ್ದು ನಿತ್ಯ ಕಾಲದಲ್ಲಿಯೂ ಸೇವೆ ಮಾಡುತ್ತಿರುವೆನು ಎಂದು ಅನ್ನುವಾಗ ಆತನ ಕಂಠ ಗದ್ಗದಿತವಾಗಿ ಕಣ್ಣೊಳಗಿಂದ ಪ್ರೇಮಾಶ್ರುಗಳು ಸುರಿಯಲಾರಂಭಿಸಿದವು. ಸದ್ಗುರುಗಳ ನಿಕಟದಲ್ಲಿದ್ದು ಕೆಲವು ಕಾಲ ಸೇವಾ ಮಾಡುತ್ತಿರುವಾಗ ಈತನಿಗೆ ನಿರ್ಯಾಣ ಕಾಲವು ಸಮೀಪಿಸಿತು. ಆಗ ನಿರುಪಾದಪ್ಪನು, ನಾನು ಕೈಲಾಸ ಪರ್ವತಕ್ಕೆ ಹೋಗುವೆನು ಎಂದು ಹೇಳುತ್ತಾ ಮಸ್ತಕವನ್ನು ಸದ್ಗುರು ಚರಣದಲ್ಲಿಟ್ಟು ಸದ್ಗುರು ಧ್ಯಾನವನ್ನ ಹೃದಯದಲ್ಲಿ ಮಾಡುತ್ತಾ ಪ್ರಾಣವನ್ನ ತ್ಯಜಿಸಿದನು. ಕೂಡಲೇ ಒಂದು ವಿದ್ಯುಲ್ಲತೆಯಂತಹ ತೇಜವು ಎಲ್ಲರಿಗೂ ಕಾಣಿಸುವಂತಹದ್ದಾಯಿತು. ಆಗ್ಗೆ ಸರ್ವರು ಧನ್ಯ ಧನ್ಯ ನಿರುಪಾದಪ್ಪನು, ಈತನು ಭಕ್ತರಿಗೋಸ್ಕರ ಸಾಕ್ಷಾತ್ ಸದ್ಗುರು ರೂಪದಿಂದ ಬಂದಿರುವ ಕೈಲಾಸ ಪತಿಯನ್ನೇ ಸಂಪಾದಿಸಿಕೊಂಡನು ಎಂದು ನುಡಿದರು. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವಂತವರಾಗಿರಿ. ಪ್ರಥಮ ಕಥೆಯೊಳಗೆ ಜೀವ ಮತ್ತು ಬುದ್ಧಿ ಎಂಬಿವೆ ದಂಪತಿಗಳು. ವಿಷಯ ಚಿಂತನವೆಂಬ ಪಿಶಾಚವೇ ಆ ಬುದ್ಧಿಗೆ ಬಾಧೆ ಕೊಡುತ್ತಿತ್ತು. ಆದ್ದರಿಂದ ಸ್ತ್ರೀಗೆ ಆರೋಗ್ಯವಾಗುವುದಕ್ಕೋಸ್ಕರ ಅವರು ನರಸಿಂಹ ಸರಸ್ವತಿ ಸ್ಥಾನವನ್ನ ಸೇವಿಸಿದರು. ಆತನು ತಾನೇ ಸಿದ್ಧಾರೂಢನಿದ್ದೇನೆ, ಆ ರೂಪದಿಂದಿರುವ ನನ್ನ ಸೇವಾ ಮಾಡಿದ್ದಾದರೆ ರೋಗ ನಿರಸನವಾಗುವುದು ಎಂದು ಹೇಳಿದನು. ಆಗ ಸದ್ಗುರು ಸೇವೆಯನ್ನು ಸದ್ಭಾವದಿಂದ ಮಾಡುತ್ತಿರುವಾಗ ವಿಷಯ ಚಿಂತನವು ನಿರಸನವಾಯಿತು. ಆಮೇಲೆ ವೃತ್ತಿರೂಪ ರೂಪಾಯಿಗಳನ್ನು ಸದ್ಗುರುಗಳಿಗೆ ಅರ್ಪಿಸುವಂತವರಾದರು. ಈಗ ಎರಡನೇ ಕಥೆಯ ಲಕ್ಷ್ಯಾರ್ಥವೇನೆಂದರೆ, ಜೀವನೇ ನಿರುಪಾದಪ್ಪನು ಇದ್ದು ನಿತ್ಯದಲ್ಲಿ ಮಠವೆಂಬ ಸಮಾಧಿಯೊಳಗೆ ಇರುತ್ತಿರುವಾಗ ಅಲ್ಲಿಂದ ಪ್ರಾರಬ್ಧವೆಂಬ ಬಂಧು ಆತನನ್ನು ಹೊರಗೆ ಹಾಕಿಸಿದನು. ವಿಷಯಾಕಾರ ವೃತ್ತಿ ಎಂಬ ಉದ್ಯೋಗ ಮಾಡುತ್ತಿರುವಾಗ ಆತ್ಮಾಕಾರ ವೃತ್ತಿ ಎಂಬ ನೈವೇದ್ಯವನ್ನ ಸದ್ಗುರುಗೆ ಅರ್ಪಿಸುತ್ತಿದ್ದನು. ಪ್ರಾರಬ್ಧನು ಅದಕ್ಕೂ ಪ್ರತಿಬಂಧಕ ಮಾಡಿದನು. ಪ್ರಾರಬ್ಧನ ಪ್ರತಿಬಂಧಕವು ಸಹನವಾಗದೆ ಸದ್ಗುರು ದೆಸೆಯಿಂದ ಜೀವನು ಪ್ರಾಣ ಕೊಟ್ಟು ವಿದೇಹ ಕೈವಲ್ಯವನ್ನ ಹೊಂದಿದರೆ ಪ್ರಾರಬ್ಧ ಪ್ರತಿಬಂಧಕವು ನಿಂತು ಹೋಗುವುದೆಂದು ತಿಳಿದು ಆ ಕಾರ್ಯದಲ್ಲಿ ಪ್ರವರ್ತಿಸಿದನು. ಆಗ್ಗೆ ಜ್ಞಾನರೂಪ ಗುರು ಪ್ರಾಪ್ತನಾಗಿ ಜೀವನಿಗೆ ಸಮಾಧಾನ ಪಡಿಸಿದನು.
ಪ್ರಾರಬ್ಧನು ಆ ನಂತರ ಆ ಜೀವನಿಗೆ ಪ್ರತಿಬಂಧಕ ಮಾಡಲಿಲ್ಲ. ಜ್ಞಾನನು ಜೀವನವನ್ನು ಸಮಾಧಿಯೊಳಗೆ ಕರೆದುಕೊಂಡು ಹೋಗಿ ಅಲ್ಲಿ ಆತನನ್ನು ಸ್ಥಿರಗೊಳಿಸಿದನು. ಈ ಪ್ರಕಾರವಿರುವ ಕಥೆಯ ಲಕ್ಷ್ಯಾರ್ಥವನ್ನ ಹೇ ಶ್ರೋತಾ ಜನರುಗಳಿರ, ಹೃದಯದಲ್ಲಿ ವಿವರಿಸುವಂತವರಾಗಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳೆಲ್ಲ ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 34ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.